Hi friends, welcome back to our YouTube channel Defence Darling Kannada. Friends, ಇವತ್ತಿನ ಟಾಪಿಕ್ ಬಂದುಬಿಟ್ಟು S S C G D ಎರಡು ಸಾವಿರದ ಇಪ್ಪತ್ತಾರು ನ್ಯೂ ನೋಟಿಫಿಕೇಷನ್ ಯಾವಾಗಾಗುತ್ತೆ, ಎಕ್ಸಾಮ್ ಪ್ಯಾಟ್ರನ್ ಯಾವಾಗಿರುತ್ತೆ, ಎಕ್ಸಾಮ್ ಪ್ಯಾಟ್ರನ್ ಯಾವ ಥರ ಇರುತ್ತೆ, ಮತ್ತು ಎನ್ ಸಿ ಸಿ ಮಾಡಿದವರಿಗೆ ಎಷ್ಟು ಮಾರ್ಕ್ಸ್ ಬೋನಸ್ ಮಾರ್ಕ್ಸ್ ಬರುತ್ತೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಎಷ್ಟಿರಬೇಕು, ಹೈಟ್ ಎಷ್ಟಿರಬೇಕು, ಯಾವ್ಯಾವ ಫೋರ್ಸ್ ಇದ್ದಾವೆ, ಎಸ್ ಎಸ್ ಸಿ ಜಿ ಡಿಯಲ್ಲಿ ಯಾವ್ಯಾವ ಫೋರ್ಸಸ್ ಬರ್ತವೆ, ಪ್ಯಾರಾಮಿಲಿಟ್ರಿ ಫೋರ್ಸ್, ಮತ್ತು ಎಜುಕೇಷನ್ ಪ್ಯಾಟ್ರನ್ ಯಾವ ಥರ ಇರುತ್ತೆ, ಎಕ್ಸಾಮ್ ಪ್ಯಾಟ್ರನ್, ಎಷ್ಟು ಮಾರ್ಕ್ಸ್ ತಗೊಂಡ್ರೆ ಕ್ವಾಲಿಫೈಗೆ ಸೆಟ್ ಆಗ್ತೀವಿ, ಕರ್ನಾಟಕದವರು ಯಾವ ರೀಸನ್ಗೆ ಅರ್ಜಿ ಹಾಕಬೇಕು ಅಂತ ಎಲ್ಲ ನೋಡೋಣ ಫ್ರೆಂಡ್ಸ್. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. Friends, S S C G D ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರನೇದು ಹನ್ನೊಂದು ನವಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಟಿಫಿಕೇಷನ್ ಬಿಡ್ತಾರೆ. ಕ್ಲೋಸಿಂಗ್ ಡೇಟು ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕ್ಲೋಸ್ ಆಗುತ್ತೆ. ಮಾರ್ಚು ಇಲ್ಲಾಂದರೆ ಏಪ್ರಿಲು ಎರಡು ಸಾವಿರದ ಇಪ್ಪತ್ತಾರು ಈ ಡೇಟಲ್ಲಿ ಎಕ್ಸಾಮ್ ನಡೆಸ್ತಾರೆ ಅಂತ ಟೆಂಟೇಟಿವ್ ಕ್ಯಾಲೆಂಡ್ರಲ್ಲಿ ಎಸ್ ಎಸ್ ಸಿ ವೆಬ್ಸೈಟ್ನವರು ಕೊಟ್ಟಿದ್ದಾರೆ friends. S S C G D constable, C A P F Central Armed Police Force, N I A, S S F, Riflemans and Assam Rifles ಇವೆಲ್ಲ ಫೋರ್ಸ್ ಸೇರಿ ನಮಗೆ ಹನ್ನೊಂದು ನವಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡ್ತಾರೆ ಫ್ರೆಂಡ್ಸ್ ನೋಟಿಫಿಕೇಷನ್. ಫ್ರೆಂಡ್ಸ್, ಇದ್ರದ್ದು ಎಜು ಎಜುಕೇಷನ್ ನೋಡಿಬಿಟ್ಟು ಎಜುಕೇಷನ್ ಟೆಂತ್ ಕ್ಲಾಸ್ ಪಾಸಾಗಿರಬೇಕು. ನಾವು ಅರ್ಜಿ ಸಲ್ಲಿಸೋಕ್ಕೆ ಅರ್ಜಿ ಸಲ್ಲಿಸುವ ದಿನಾಂಕಕ್ಕೆ ಟೆಂತ್ ಕ್ಲಾಸ್ ಪಾಸ್ ಆಗಿದ್ದರೆ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಯಾರ್ಯಾರು ಆರ್ಮಿಯಲ್ಲಿ ಹೈಟಲ್ಲಿ ಫೇಲ್ ಆಗಿರ್ತೀರ, ಏಜಲ್ಲಿ ಡಿಸ್ಕ್ವಾಲಿಫೈ ಆಗಿರ್ತೀರ, ಮೆಡಿಕಲಲ್ಲಿ ಫೇಲ್ ಆಗಿರ್ತೀರ ಮತ್ತು ರನ್ನಿಂಗಲ್ಲಿ ಫೇಲ್ ಆಗಿರ್ತೀರ, ಅವರಿಗೆಲ್ಲ ಇದು ಒಂದು ಸುವರ್ಣ ಅವಕಾಶ. ನಮಗೆ ಪ್ಯಾರಾಮಿಲಿಟ್ರಿ ಫೋರ್ಸಸ್ ಅಂದರೆ ಭಾಳ ಸುವರ್ಣ ಅವಕಾಶ ಕೊಡ್ತಾಯಿದೆ ನಮ್ಮ ಎಸ್ ಎಸ್ ಸಿ ಅವರು. ಎಲ್ಲ ಫೋರ್ಸ್ ಸೇರಿ ನಮಗೆ ಒಂದು ಚಾನ್ಸ್ ಕೊಡ್ತಾರೆ. ಇದರಲ್ಲಿ ಎಕ್ಸಾಮ್ ಪಾಸ್ ಆಗಬೇಕು ಫಸ್ಟು. ಎಕ್ಸಾಮ್ ಪಾಸಾದ ನಂತರ ರನ್ನಿಂಗು, ಮೆಡಿಕಲ್ಲು ಈ ಥರ ಇಡ್ತಾರೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಎಜುಕೇಷನ್ ಬಂದುಬಿಟ್ಟು ಎಸ್ ಎಲ್ ಸಿ ಪಾಸ್ ಆದರೆ ಎಜುಕೇಷನ್ ಮಾಡ್ಬೋದು ಫ್ರೆಂಡ್ಸ್. ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ ಅಂತ ಕೇಳಿದ್ರೆ ಹದಿನೆಂಟರಿಂದ ಇಪ್ಪತ್ತ್ಮೂರುವರೆಗೂ ಏಜ್ ಇರುತ್ತೆ. ಇದರಲ್ಲಿ five years S C S T ಕೊಡ್ತಾರೆ, ಒ ಬಿ ಸಿಗೆ ತ್ರೀ ಇಯರ್ಸ್ ಕೊಡ್ತಾರೆ, ಇ ಎಸ್ ಸರ್ವಿಸ್ ಮ್ಯಾನ್ಗೆ ತ್ರೀ ಇಯರ್ಸ್ ಈ ಥರ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಇಪ್ಪತ್ತ್ಮೂರು ಪ್ಲಸ್ ಐದು ಇಪ್ಪತ್ತೆಂಟು ವರ್ಷ ಆದವರು ಸಹ ಇದಕ್ಕೆ ಎಸ್ ಸಿ ಎಸ್ ಟಿದವರು ಇಪ್ಪತ್ತೆಂಟು ವರ್ಷ ಆದವರು ಸಹ ಅರ್ಜಿ ಸಲ್ಲಿಸ್ಬೋದು. ನಮ್ಮ ಪ್ಯಾರಾಮಿಲಿಟ್ರಿಗೆ ಒಂದು ಅವಕಾಶ ಇಪ್ಪತ್ತೆಂಟರವರೆಗೂ ನಮ್ಮ ಇಂಡಿಯನ್ ಆರ್ಮಿಯಲ್ಲಿ ಕೊಡಲ್ಲ, ಇಪ್ಪತ್ತ್ಮೂರಕ್ಕೆ ಲಾಸ್ಟು. ಅದರಿಂದ ಇಪ್ಪತ್ತ್ಮೂರರಿಂದ ಐದು ವರ್ಷ ಹೆಚ್ಚಿರೋರು ಸೇರಿಸ್ಬೋದು. ಫ್ರೆಂಡ್ಸ್, ರೀಸನ್ ನೋಡಿಬಿಟ್ಟು ಇದು ನಮಗೆ ಬೆಂಗಳೂರು ರೀಸನ್ ಬರುತ್ತೆ. ಬೆಂಗಳೂರು ರೀಸನ್ನಲ್ಲಿ ಎಕ್ಸಾಮ್ ಸೆಂಟ್ರ್ ಯಾವ್ಯಾವ ಇದಾವೆ ಅಂದರೆ ಬೆಳಗಾವಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಉಡುಪಿ, ನಮ್ಮ ಕೇರಳ ಬರುತ್ತೆ. ಕರ್ನಾಟಕ ಕೇರಳ ರೀಸನ್ ಎರಡು ಸೇರಿ ಕೇರಳದವರಿಗೆ ಎರ್ನಾಕುಲಂ, ಕೊಲ್ಲಂ, ಕೊಟ್ಟಯಂ, ಕೋಝಿಕೋಡ, ತಿರುವನಂತಪುರಂ ಆ್ಯಂಡ್ ತ್ರಿಶೂರ್ ಇವು ಕೇರಳಕ್ಕಿರ್ತವೆ. ನಮ್ಮ ಕೇರಳ ಮತ್ತು ಕರ್ನಾಟಕ ಎರಡೂ ಸೇರಿ ಒಂದೇ ರೀಸನ್ ಮಾಡಿದ್ದಾರೆ ಫ್ರೆಂಡ್ಸ್. ಲಕ್ಷದ್ವೀಪ, ಕರ್ನಾಟಕ ಆ್ಯಂಡ್ ಕೇರಳ ಇಷ್ಟು ರೀಸನ್ ಇರುತ್ತೆ ನಮ್ಮದು. Friends, scheme of examination C B T ಇರುತ್ತೆ. ಸಿ ಬಿ ಟಿ ಅಂದರೆ ಗೊತ್ತಲ್ಲ, ಕಂಪ್ಯೂಟ್ರಲ್ಲಿ ಎಕ್ಸಾಮ್ ಇರುತ್ತೆ, ಟಿಕ್ ಮಾಡೋದು, ಮಲ್ಟಿಪಲ್ ಚಾಯ್ಸ್ ಕ್ವಶನ್. ಇದು ಎಂಬತ್ತು ಕ್ವಶನ್ ಇರುತ್ತೆ. ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಕೊಡ್ತಾರೆ ಫ್ರೆಂಡ್ಸ್. ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ ಇಪ್ಪತ್ತು ಕ್ವಶನ್ ನಲ್ವತ್ತು marks. General knowledge and general ಅವೇರ್ನೆಸ್ಗೆ ಇಪ್ಪತ್ತು ಕ್ವಶನ್ ನಲ್ವತ್ತು ಮಾರ್ಕ್ಸ್. ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ ಇಪ್ಪತ್ತು ಕ್ವಶನ್ ನಲ್ವತ್ತು ಮಾರ್ಕ್ಸ್. ಇಂಗ್ಲೀಷ್ ಆ್ಯಂಡ್ ಹಿಂದಿ ಇಪ್ಪತ್ತು ಕ್ವಶನ್ ನಲ್ವತ್ತು ಮಾರ್ಕ್ಸ್. ಟೋಟಲ್ ಎಂಬತ್ತು ಕ್ವಶನ್ ನೂರ ಅರವತ್ತು ಮಾರ್ಕ್ಸ್, ಅರವತ್ತು ನಿಮಿಷ ಟೈಮ್ ಸ್ನೇಹಿತರೆ, ಬರೀ ಒಂದು ಗಂಟೆ ಟೈಮ್. ಈಗ running P T P S T running ನೋಡೋದಾದರೆ ಐದು ಕಿಲೋಮೀಟರ್ ಇಪ್ಪತ್ತ್ನಾಲ್ಕು ನಿಮಿಷಕ್ಕೆ ಮೇಲ್ ಓಟ ಇರುತ್ತೆ. ಐದು ಕಿಲೋಮೀಟರ್ ರನ್ನಿಂಗ್ ಇಪ್ಪತ್ತ್ನಾಲ್ಕು ನಿಮಿಷದಲ್ಲಿ ಓಡಬೇಕು. ಅದೇ ಥರ ಫೀಮೇಲ್ಗೆ ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಎಂಟೂವರೆ ನಿಮಿಷಕ್ಕೆ ಓಡಬೇಕು. ಎಂಟೂವರೆ ನಿಮಿಷಕ್ಕೆ ಆರಾಮ್ಸಾಗಿ ಫೀಮೇಲ್ ಓಡ್ತಾರೆ. ಮೇಲ್ಸ್ಗೆ ರನ್ನಿಂಗ್ ಸ್ವಲ್ಪ ಟಫ್ ಆಗುತ್ತೆ, ಪ್ರಾಕ್ಟೀಸ್ ಮಾಡಬೇಕು ಒಂದು ಎರಡು ತಿಂಗಳು. ಇಷ್ಟು ರನ್ನಿಂಗ್ ಇರುತ್ತೆ ಸ್ನೇಹಿತರೆ. P S T physical standard test P S T ಬಂದುಬಿಟ್ಟು ಎಲ್ಲ ಮೇಲಿಗೂ ನೂರ ಎಪ್ಪತ್ತು ಸೆಂಟಿಮೀಟರ್ ಹೈಟ್ ಕೇಳ್ತಾರೆ. ಫಿಮೇಲ್ಗೆ one fifty seven centimetre height ಕೇಳ್ತಾರೆ. ಮತ್ತು ಎಸ್ ಟಿದವ್ರಿಗೆ ರಿಲ್ಯಾಕ್ಸೇಷನ್ ಇರುತ್ತೆ. ಎಸ್ ಟಿ ಮೇಲ್ಗೆ one sixty two point five height ಬೇಕು. ಎಸ್ ಟಿ ಫಿಮೇಲ್ಗೆ ಒನ್ ಫಿಫ್ಟಿ ಇದ್ದರೆ ಸಾಕು. ಇದು ಎಸ್ ಸಿ ಎಸ್ ಟಿಗೆ ಕೇಳಲ್ಲ, ಎಸ್ ಟಿ ಮಾತ್ರ. ಇದು ನಮ್ಮ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಎಷ್ಟು ತೆಗಿಬೇಕು? ನಾವು P H T, P S ಟಿಗೆ ನಾವು ಕ್ವಾಲಿಫೈ ಆಗಬೇಕು ಮೆರಿಟ್ ಕೇಳಿಲ್ಲ ಅಂದರೆ ಅಂತಂದರೆ ಅನ್ರಿಸರ್ವ್ಗೆ ಮೂವತ್ತು ಪರ್ಸೆಂಟ್ ಮಾರ್ಕ್ಸ್ ತೆಗಿಬೇಕು. O B C, E W ಎಸ್ಗೆ ಇಪ್ಪತ್ತೈದು ಪರ್ಸೆಂಟ್, ಆಲ್ ಅದರ್ ಕ್ಯಾಟಗರೀಸ್ಗೆ ಇಪ್ಪತ್ತು ಪರ್ಸೆಂಟ್. ಅಂದರೆ ಇಪ್ಪತ್ತು ಪರ್ಸೆಂಟ್ ಮಾರ್ಕ್ಸ್ ತೆಗೆದ್ರೆ ನಾವು ಕ್ವಾಲಿಫೈಯಿಂಗಲ್ಲಿ ಲೀಸ್ಟಲ್ಲಿ ಇರ್ತೀವಿ. ಅವರು ಕಟ್ ಆಫ್ ಬಿಟ್ಟ ಮೇಲೆ ಜಾಸ್ತಿ ನಿಲ್ಲಿಸ್ತಾರೆ, ಆ ಕಟ್ ಆಫ್ ಕ್ಲಿಯರ್ ಮಾಡಬೇಕಾಗುತ್ತೆ. ಕ್ವಾಲಿಫೈ ಆಗ್ಬೇಕಂದ್ರೆ ಇಪ್ಪತ್ತು ಪರ್ಸೆಂಟ್ ಮಾರ್ಕ್ಸ್ ತೆಗಿಬೇಕು friends. First C B T ನಡೆಸ್ತಾರೆ, ಆಮೇಲೆ P H T, P E T, medical exam, review medical exam, document verification ಇರುತ್ತೆ. ಇದು ಇದಕ್ಕೆ ನಾವು ಕ್ವಾಲಿಫೈ ಆಗಬೇಕು, ಭಾಳ ಕಟ್ ಆಫ್ ಬಂದಿಲ್ಲ ಅಂದರೆ ಇಷ್ಟು ಪರ್ಸೆಂಟ್ ಮಾರ್ಕ್ಸ್ ತೆಗೆದ್ರೆ ನಾವು ಕ್ವಾಲಿಫೈ ಇರ್ತೀವಿ ಫ್ರೆಂಡ್ಸ್. ಬಿ ಈಗ ಎಸ್ ಎಸ್ ಸಿ ಜಿ ಡಿಯಲ್ಲಿ ಯಾವ್ಯಾವ ಫೋರ್ಸ್ ಇದ್ದಾವೆ ಅಂತ ಒಂದು ಕನ್ಫ್ಯೂಸಲ್ಲಿ ಇರ್ತೀರ. ಎಸ್ ಎಸ್ ಸಿ ಜಿ ಡಿಯಲ್ಲಿ ಬಿ ಎಸ್ ಎಫ್ ಇರುತ್ತೆ, Border Security Force, C I S F ಇರುತ್ತೆ, Central Industrial Security Force, C R P F, Central Reserve Police Force, S S B, Sashastra Seema Bal, I T B P, Indo Tibetan Border Police, Assam Rifles, N C B, Narcotic Control Bureau, S S F, Special Security Force. ಈ ಎಲ್ಲ ಫೋರ್ಸಸ್ಸು ಎಸ್ ಎಸ್ ಸಿ ಜಿ ಡಿಯಲ್ಲಿ ಇರುತ್ತೆ ಫ್ರೆಂಡ್ಸ್. ಈಗ ಎನ್ ಸಿ ಸಿ ಮಾಡಿದವರಿಗೆ ಅವ್ರಿಗೂ ಸಹ ಬೋನಸ್ ಮಾರ್ಕ್ಸ್ ಕೊಡ್ತಾರೆ. N C C C certificate ಇದ್ದರೆ ಐದು ಪರ್ಸೆಂಟ್ ಮಾರ್ಕ್ಸ್ ಕೊಡ್ತಾರೆ. ನೀವು ತೆಗೆದಿರ್ತಕ್ಕಂಥ ಮಾರ್ಕ್ಸಲ್ಲಿ ಅದರಲ್ಲಿ ಐದು ಪರ್ಸೆಂಟ್ ಮಾರ್ಕ್ಸ್ ಕೊಡ್ತಾರೆ. N C C B certificate ಇದ್ದರೆ ಮೂರು ಪರ್ಸೆಂಟ್ ಮಾರ್ಕ್ಸ್ ಕೊಡ್ತಾರೆ. N C C A certificate ಇದ್ದರೆ ಎರಡು ಪರ್ಸೆಂಟ್ ಮಾರ್ಕ್ಸ್ ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋಯಿಂಗ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಭಾರತ್.